ಆ, Marati Yuva Vedike ಕೊಂಬೆಟ್ಟು ಇವರ ಆಶ್ರಯದಲ್ಲಿ ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಮತ್ತು ಶಾಲಾ ಮಕ್ಕಳಿಗೆ ಉಚಿತ ಛತ್ರಿ ವಿತ- ವಿತರಣೆಯನ್ನು ನಾವು ಇವತ್ತು ಮಾಡಲಿಕ್ಕಿದ್ದೇವೆ. ಆ, ಹಾಗೆ ಎಲ್ಲ ಶಿಕ್ಷಕರಿಗೆ ಕೂಡ ನಿಮ್ಮಿಂದ ಹೆಚ್ಚು ಸೇವೆ, ಹೆಚ್ಚು ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ಸಿಗುವಂತಾಗಿ ನಮ್ಮ ಶಾಲೆ ಪರವಾಗಿ ಧನ್ಯವಾದ ಅರ್ಪಿಸ್ತೇವೆ. ಆ, ಬೇರೆ ಏನಾದ್ರು?
ಆದ್ಮೇಲೆ ಶುಭ ಮುಂಜಾನೆ. ಇಂದು ವಿಶ್ವ ಪರಿಸರ ದಿನಾಚರಣೆ ಹಾಗೂ ಆ, ಮರಾಠಿ ಯುವ ವೇದಿಕೆ ಕೊಂಬೆಟ್ಟು ಪುತ್ತೂರು ಆ, ಇವರ ಆಶ್ರಯದಲ್ಲಿ ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಮತ್ತು ಶಾಲಾ ಮಕ್ಕಳಿಗೆ ಉಚಿತ ಛತ್ರಿ ವಿತ- ವಿತರಣೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಆ, ಈ ಇಲ್ಲಿ ಆಗಮಿಸಿದಂತಹ ಎಲ್ಲರಿಗೂ ಪ್ರಥಮವಾಗಿ ಸ್ವಾಗತಿಸುತ್ತಾ, ಆ, ನಮ್ಮ ಈ ಆ, ಕಾರ್ಯಕ್ರಮದ ಅಧ್ಯ ಆ, ಅಧ್ಯಕ್ಷ ಸ್ಥಾನವನ್ನು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇವತ್ತು ಅವರ ಕೆಲಸದ ನಿಮಿತ್ತ ಬರ್ಲಿಕ್ಕೆ ಆಗ್ಲಿಲ್ಲ, ಬಂದು ಕೊಟ್ಟರು. ಉಪಾಧ್ಯಕ್ಷರಿದ್ದಾರೆ ಸರ್, ದಯಮಾಡಿ ವೇದಿಕೆಗೆ ಬರ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಆ, ಮರಾಠಿ ಯುವ ವೇದಿಕೆ ಇದರ ಅಧ್ಯಕ್ಷರಾದಂತಹ ಶ್ರೀಯುತ ವಸಂತ್ ಇವರು. ಹಾಗೆ ನೀವು ಇಲ್ಲಿ ಬರ್ಬೋದು. ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಧೂಮಡ್ಕ ಹಾಗೂ ಮರಾಠಿ ಯುವ ವೇದಿಕೆ ಕೊಂಬೆಟ್ಟು ಪುತ್ತೂರು ಇವರ ಜಂಟಿ ಆಶ್ರಯದಲ್ಲಿ ಇವತ್ತು ನಾವಿಲ್ಲಿ ಹಮ್ಮಿಕೊಳ್ಳಲಾದಂತಹ ವಿಶ್ವ ಪರಿಸರ ದಿನಾಚರಣೆ ಮತ್ತು ಮಕ್ಕಳಿಗೆ ಉಚಿತ ಕೊಡೆ ವಿತರಣೆ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿದ್ದೇವೆ. ಈ ಕಾರ್ಯಕ್ರಮದ ಆ, ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ ನಮ್ಮ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದಂತಹ ಶ್ರೀಯುತ ಆನಂದಿ ಇವರು. ಸರ್, ತಮಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದಾರೆ ಮರಾಠಿ ಯುವ ವೇದಿಕೆ ಇದರ ಅಧ್ಯಕ್ಷರಾದಂತಹ ಶ್ರೀಯುತ ವಸಂತ್ ಅವರು. ಸರ್, ತಮಗೂ ನಮ್ಮ ಶಾಲೆ ಪರವಾಗಿ ಆತ್ಮೀಯ ಸ್ವಾಗತ. ಹಾಗೆ ಆ, ಕಾರ್ಯದರ್ಶಿ, ಜೊತೆ ಕಾರ್ಯದರ್ಶಿಯಾದಂತಹ ಆ, ಕುಮಾರಿ ಅಶ್ವಿನಿ ಅವರಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಆ, ಮರಾಠಿ ಇದರ ಕೋಶಾಧಿಕಾರಿಯಾದಂತಹ ಜಗದೀಶ್ ಇವರಿದ್ದಾರೆ. ಸರ್, ತಮಗೂ ನಮ್ಮ ಶಾಲೆ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಉಪಸ್ಥಿತ ಆ, ಮರಾಠಿ ಯುವ ವೇದಿಕೆ ಇದರ ಸದಸ್ಯರು ಹಾಗೂ ಬೇರೆ ಬೇರೆ ಹುದ್ದೆದಾರರಿಗೆ, ಹಾಗೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಿದ್ದಾರೆ, ಹಾಗೆ ಗ್ರಾಮ ಪಂಚಾಯತ್ ಆ, ಬೆಟ್ಟಂಪಾಡಿ ಆ, ವಲಯದ ಆ, ಸದಸ್ಯರಿದ್ದಾರೆ. ಮೇಡಮ್, ತಮಗೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಶಿಕ್ಷಕರಿಗೂ ಮಕ್ಕಳಿಗೂ ಸ್ವಾಗತವನ್ನು ಬಯಸುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. ಪ್ರಾಸ್ತಾವಿಕವಾಗಿ.
ವೇದಿಕೆಯ ಮೇಲೆ ಇರುವ ಮುಖ್ಯೋಪಾಧ್ಯಾಯರೇ ಹಾಗೂ ಶಿಕ್ಷಕರೇ, ಎಸ್ ಡಿ ಎಂ ಸದಸ್ಯರೇ ಹಾಗೂ ಮರಾಠಿ ಯುವ ವೇದಿಕೆಯ ಸರ್ವ ಸದಸ್ಯರೇ ಮತ್ತು ಪುಟಾಣಿಗಳೇ, ನಿಮಗೆಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು. ಮರಾಠಿ ಸಮಾಜ ಸೇವಾ ಸಂಘ ಕೊಂಬೆಟ್ಟು ಪುತ್ತೂರು ಇದರ ಆಶ್ರಯದ ಮರಾಠಿ ಯುವ ವೇದಿಕೆ ಕೊಂಬೆಟ್ಟು ಪುತ್ತೂರು, ನಾವು ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದಲ್ಲದೆ ಇತರ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಯುವ ವೇದಿಕೆಯ ವತಿಯಿಂದ ಯಾವುದಾದ್ರೂ ಒಂದು ಶಾಲೆಗೆ ಈಗ ಕೊಡುವ ಒಂದು ಯೋಚನೆ ಇತ್ತು. ಹಾಗೆ ನಮ್ಮದು ಸಭೆಯಲ್ಲಿ ಅಶ್ವಿನಿ ಅವರು ಹೇಳಿದರು, ನಮ್ಮ ಧೂಮಡ್ಕ ಶಾಲೆಗೆ ಒಂದು ಏನಾದರೂ ಕೊಡುವ ಅಂತ. ಹಾಗೆ ಅವರು ಕಾಂಟ್ಯಾಕ್ಟ್ ಮಾಡುವಾಗ ಒಂದು ಛತ್ರಿಯನ್ನು ಕೊಡಲಿಕ್ಕೆ ಒಂದು ಹೇಳಿದರು. ಹಾಗೆ ಯುವ ವೇದಿಕೆಯ ವತಿಯಿಂದ ನಾವು ಪ್ರೀತಿಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಛತ್ರಿಯನ್ನು ಕೊಡ್ತಿದ್ದೇವೆ. ಧನ್ಯವಾದ.
ಧನ್ಯವಾದಗಳು ಸರ್. ನಮ್ಮ ಸ್ಟೂಡೆಂಟ್ ಅವರು ಕೂಡ ಅಶ್ವಿನಿ ಅವರು ನಮ್ಮ ಶಾಲೆ ಬಗ್ಗೆ ಅಭಿಮಾನ ಇಟ್ಟು ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಕ್ಕೆ ಅವರಿಗೆ ಪ್ರಥಮವಾಗಿ ವಂದಿಸುತ್ತಾ, ಅದೇ ನಾನು ಕೇಳಿದ ಆಗಲೇ ಬೇರೆ ಯಾರಾದ್ರೂ ಇದ್ದೀರಾ ಇಲ್ಲಿ ಇವತ್ತು ಬಂದವರಲ್ಲಿ ಅಂತೇಳಿ. ನಮ್ಮ ಏರಿಯಾದಂದ್ರೆ ನಮ್ಮ ಏರಿಯಾದವರಲ್ಲಿ ಯಾರಾದ್ರೂ ಇದ್ರೆ ಮಾತ್ರ ಏನಾದ್ರೂ ಒಂದು ಯೋಜನೆ ನಮ್ಮ ಶಾಲೆಗೆ ಬರುವಂಥದ್ದು, ಇಲ್ಲದಿದ್ರೆ ಅವರವರು ಅವರವರ ಏರಿಯಾದಲ್ಲಿ ಇರುವಂತ ಹೆಚ್ಚು ಒಲವು ತೋರಿಸ್ತಾರೆ. ಅವರು ನೋಟ್ಬುಕ್ ಅಂತ ಹೇಳಿದ್ರು. ಆಕ್ಚುಲಿ ನಾವು ರಜೆಯಲ್ಲಿಯೇ ನಾವು ಲಿಸ್ಟ್ ಕೊಟ್ಟಿದ್ದೆವು ನೋಟ್ಬುಕ್ ಇದ್ದು, ಹಾಗಾಗಿ ಮಕ್ಕಳು ಆಲ್ರೆಡಿ ಶಾಲೆಗೆ ಬರುವಾಗ ತಗೊಂಡಾಗಿದೆ. ಹಾಗಾಗಿ ಬೇರೆ ಏನಾದ್ರೂ ಮಾಡ್ಬೋದಾ ಅಂತ ಹೇಳಿ ಕೇಳುವಾಗ ಹೀಗೆ ಕೊಡೆಯ ಬಗ್ಗೆ ಯೋಚನೆ ಬಂತು. ಅಂದ್ರೆ ಡಬಲ್ ಆಗುತ್ತೆ ಬುಕ್, ಮತ್ತೊಂದ್ಸಲ ಕೆಲವೊಮ್ಮೆ ಫೇಡ್ ಆಗ್ತದೆ, ಡಿಮ್ ಆಗ್ತದೆ, ವೇಸ್ಟ್ ಆಗ್ತದೆ, ಆ ಥರ ಆಗ್ತದೆ. ಹೀಗೆ ನಮ್ಮ ಈ ನಮ್ಮ ಈ ಕಾರ್ಯಕ್ರಮ ಒಳ್ಳೆಯದಾಗಿ ನಡೀಲಿ, ಮುಂದೆ ಕೂಡ ನಿಮ್ಮಿಂದ ಹೆಚ್ಚು ಸೇವೆ ಹೆಚ್ಚು ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ಸಿಗುವಂತಾಗಿ ನಮ್ಮ ಶಾಲೆ ಪರವಾಗಿ ಧನ್ಯವಾದ ಅರ್ಪಿಸ್ತೇವೆ. ಬೇರೆ ಯಾರಾದ್ರೂ ವೇದಿಕೆಯಲ್ಲಿದ್ದವರು ಅಲ್ಲ, ಅವರ ಒಟ್ಟಿಗೆ ನಿಂತು ನಾವು
ಒಟ್ಟಿಗೆ ನಿಂತು ಫೋಟೋ ತೆಗೆದು ಗ್ರೂಪ್ ಫೋಟೋ.
ನಿಂತಂದ್ರೆ ಇಲ್ಲಿ ಅಷ್ಟು ಕ್ಲಿಯರ್ ಬರುದಿಲ್ಲ.
ಗ್ರೂಪ್ ಒಂದು ನಿಮಿಷ ಹೆಲ್ಪಿಗೆ.
Thank you ಹೇಳಿ. ಎರಡನೇ ರಶ್ಮಿತಾ ರೆಡಿ ನಿಂತು ಚಿಂತನ್ ಅಶ್ಮಿ ಚಿಂತನ್.
ಬೇಗ ಬನ್ನಿ. ಗೋಪಾಲ ನಾನು ಅಲ್ಲಿ ಜೋಗು.
ಹಚ್ಬೇಕು, ಹಾಗಾಗಿ ಸರಿ ಇಲ್ಲ ನಮ್ಮ ಅವರು ಬರ್ತಿಲ್ಲ. ಒಂದು ಒಳ್ಳೆಯ ಕೆಲಸವನ್ನು ನೀವು ಮಾಡಿದ್ದೀರಿ. ಹಾಗಾಗಿ ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ಎಸ್ ಡಿ ಎಂ ಸಿಯ ಪರವಾಗಿ ತಮ್ಮೆಲ್ಲರನ್ನು ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಮುಂದೆಯೂ ಕೂಡ ನಿಮ್ಮಿಂದ ಇಂಥದ್ದೇ ಕೆಲಸಗಳು ಆಗಲಿ ಅಂತೇಳಿ ಆಶಿಸುತ್ತಾ, ಕೊನೆಯದಾಗಿ ಸರ್ ಯಾರಾದರೂ ಮಾತಾಡ್ತೀರಾ?
Marati Yuva Vedike Kombettu ಪುತ್ತೂರಿನ ಅಧ್ಯಕ್ಷರಾದಂಥ ವಸಂತ ಅವರೇ, ಹಾಗೂ ಸೆಕ್ರೆಟರಿ ಹಾಗೂ ಮರಾಠಿ.
ವೇದಿಕೆಯ ಸದಸ್ಯರೇ, ಪುಟಾಣಿ ಮಕ್ಕಳೇ, ನಮ್ಮ ಮರಾಠಿ ವೇದಿಕೆಯ ಸದಸ್ಯರು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಈ ಗ್ರಾಮಾಂತರ ಮಟ್ಟದ ಶಾಲೆಯಲ್ಲಿ ಇಟ್ಟಿದ್ದಾರೆ. ತುಂಬ ಸಂತೋಷ. ಇವರಿಗೆ ನಾವು ಶಾಲಾಭಿವೃದ್ಧಿ ಸಮಿತಿ ಪರವಾಗಿ ಹಾಗೂ ಪೋಷಕರ ಪರವಾಗಿ ಧನ್ಯವಾದ ಹೇಳ್ತಾ, ನಿಮ್ಮ ಕಾರ್ಯಕ್ರಮವು ಇನ್ನಷ್ಟು ಉಜ್ವಲ ಮಟ್ಟಕ್ಕೆ ಹೋಗಲಿ. ಅದಕ್ಕೆ ಆ ಭಗವಂತ ನಿಮಗೆ ಉತ್ತಮ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಭಾಗ್ಯವನ್ನು ಕರುಣಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕೊನೆಯದಾಗಿ ಧನ್ಯವಾದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಸಹ ಶಿಕ್ಷಕರಾದ ಶ್ರೀಮತಿ ಕೆ ಕವಿತೆಯವರಲ್ಲಿ ಕೇಳಿಕೊಳ್ಳುತ್ತೇನೆ.
Marati Yuva Vedike Kombettu Puttur ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಹಾಗೂ ಶಾಲಾ ಮಕ್ಕಳಿಗೆ ಉಚಿತ ಛತ್ರಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ಆನಂದ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ಮರಾಠಿ ಯುವ ವೇದಿಕೆಯ ಅಧ್ಯಕ್ಷರಾದ ಶ್ರೀಯುತ ವಸಂತ್ ಇವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ
ಜೊತೆಗೆ.
ಜೊತೆ ಕಾರ್ಯದರ್ಶಿಯಾದ ಕುಮಾರಿ ಅಶ್ವಿನಿ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ಮರಾಠಿ ಯುವ ವೇದಿಕೆಯ ಕೋಶಾಧಿಕಾರಿ ಶ್ರೀಯುತ ಜಗದೀಶ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಶಾಲೆಯ ಪೋಷಕ ವೃಂದದವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು ಹಾಗೂ ಮಕ್ಕಳಿಗೆ ಸರ್ವರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸಂದೀಪಣ್ಣ.